ನಮಸ್ತೆ ಸ್ನೇಹಿತರೆ, ಮಾಯಾ ರೆಸಿಪಿಗಳಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬ ಸಾಫ್ಟಾಗಿ ತುಂಬ ರುಚಿಕರವಾಗಿ ಬರುವಂಥ ಒಬ್ಬಟ್ಟನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ಕೊಳ್ಳೋಣ. ನಮಗೆ ಮಾಡೋದಕ್ಕೆ ಬರೋದಿಲ್ಲ ಅಂತಂದವ್ರು ಕೂಡ ಈ ಒಂದು ವಿಧಾನದಲ್ಲಿ ಆರಾಮಾಗಿ ಮಾಡ್ಕೊಳ್ಬೋದು. ತುಂಬ ರುಚಿಯಾಗಿರತ್ತೆ, ತುಂಬ ಸಾಫ್ಟಾಗಿ ತುಂಬ ಒಂದು ರುಚಿಯಾಗಿರುವಂಥ ಒಬ್ಬಟ್ಟನ್ನು ಮಾಡ್ಕೊಳ್ಬೋದು. ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಳ್ಳೋಣ. ಮೊದಲು ನಾವು ಕಣಕನ ರೆಡಿ ಮಾಡ್ಕೊಳ್ಳೋಣ. ನಮ್ಮ ಹೋಳಿಗೆ ತುಂಬ ಸಾಫ್ಟಾಗಿ ತುಂಬ ರುಚಿಯಾಗಿ ಬರಬೇಕು ಅಂದರೆ ಮೇಯ್ನಾಗಿ ನಮಗೆ ಹೂರಣ ಮತ್ತು ಕಣಕನೇ ಇಂಪಾರ್ಟೆಂಟ್ ಅಲ್ವಾ. ಹಾಗಾಗಿ ಕಣಕ ತುಂಬ ಸಾಫ್ಟಾಗಿತ್ತು ಅಂದರೆ ಹೋಳಿಗೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕಾಗಿ ನಾನಿಲ್ಲಿ ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಒಂದು 2 ಚಿಟಿಕೆ ಆಗುವಷ್ಟು ಅರಿಶಿನ ಕೂಡ ಹಾಕ್ಬಿಟ್ಟು ಒಮ್ಮೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಒಮ್ಮೆಲೆ ಹಾಕಿ ತೆಳು ಮಾಡ್ಕೊಳ್ಬಾರ್ದು. ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಹಿಟ್ಟನ್ನು ಕಲಸಿಟ್ಕೊಳ್ಬೇಕು. ನೋಡಿ, ತುಂಬ ಗಟ್ಟಿಯಾಗಿಯೂ ಇರಬಾರ್ದು, ತುಂಬ ತೆಳುವಾಗೂ ಇರಬಾರ್ದು. ಈ ಒಂದು ಹದದಲ್ಲಿ ಕಲಸಿಟ್ಕೊಳ್ಳಿ. ಇದಕ್ಕೆ ಮೊದಲು ನಾವು ಎಣ್ಣೆ ಏನು ಹಾಕಬಾರ್ದು, ಬರೀ ಈ ರೀತಿ ಹಿಟ್ಟನ್ನು ಕಲಸಿಟ್ಕೊಳ್ಬೇಕು. ಕಲಸಿದ ನಂತರ ಒಂದು ಬಿಳಿ ಬಟ್ಟೆನ ನೆನೆಸ್ಕೊಳ್ಬೇಕು. ಹಸಿ ಬಟ್ಟೆ ಮಾಡಿಕೊಂಡು ಅದರಲ್ಲಿ ನಾವು ಕಲಸಿರೋ ಅಂಥ ಹಿಟ್ಟನ್ನು, ಎಣ್ಣೆ ಹಾಕ್ದಲೇ ಇರುವಂಥ ಹಿಟ್ಟನ್ನು ಈ ರೀತಿ ಒಂದು ಅರ್ಧ ಗಂಟೆ ನೆನೆಸಿಟ್ಕೊಳ್ಬೇಕು. ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಮಾಡಿ ನೋಡಿ. ನೋಡಿ, ಒಂದು ಅರ್ಧ ಗಂಟೆ ನೆನೆಯಲಿಕ್ಕೆ ಬಿಟ್ಟಿದ್ದೆ. ಈಗ ಈ ಒಂದು ಬಟ್ಟೆಯನ್ನು ತೆಗೆದ್ಬಿಡಬೇಕು. ಅಂದರೆ ಒಂದು ಹಸಿ ಬಟ್ಟೆನಲ್ಲೇ ಅದು ತುಂಬ ಚೆನ್ನಾಗಿ ನೆಂದ್ಕೊಳ್ಬೇಕು. ಮುಟ್ಟಿದ್ರೆ ನಿಮಗೆ ಬೆಣ್ಣೆ ಮುಟ್ದಂಗೆ ಅನಿಸುತ್ತೆ, ಆ ರೀತಿ ಸಾಫ್ಟಾಗಿ ಮೆತ್ತಗಾಗಿರತ್ತೆ. ಈಗ ಈ ಒಂದು ಹಿಟ್ಟಿಗೆ ನಾವು ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಹತ್ತತ್ರ ನಾನಿಲ್ಲಿ ಒಂದು ಬಟ್ಲಾಗೋಷ್ಟು ಎಣ್ಣೆನ ತಗೊಂಡಿದ್ದೀನಿ. ಅದರಲ್ಲಿ ನೋಡಿ, ಒಂದು ಮುಕ್ಕಾಲು ಭಾಗದಷ್ಟು ಎಣ್ಣೆಯನ್ನು ಈ ಸಮಯದಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಮುಕ್ಕಾಲು ಕಪ್ಪಾಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ನೆನೆಸಿ ಕಲಸಿರೋಂಥ ಒಂದು ಕಣಕದಲ್ಲಿ ನೀವು ಒಬ್ಬಟ್ಟನ್ನು ಮಾಡಿ ನೋಡಿ ಯಾವ ರೀತಿಯಾಗಿ ಬರುತ್ತೆ ಅಂತೇಳಿ ನೀವೇ ಬಂದು ಕಮೆಂಟ್ ಮಾಡ್ತೀರಾ. ಜೊತೆಗೆ ನಮಗೆ ಮಾಡೋದಕ್ಕೆ ಬರೋದಿಲ್ಲ, ನಾವು ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ ಅಂದರೂ ಕೂಡ ಸೂಪರಾಗಿ ಬರುತ್ತೆ ಒಬ್ಬಟ್ಟು ಅನ್ನೋವಂಥದ್ದು. ಆ ಒಂದು ಎಣ್ಣೆಯನ್ನೆಲ್ಲ ಚೆನ್ನಾಗಿ ಹಿಟ್ಟಲ್ಲಿ ಹಾಕಿ ಕಲಿಸ್ತಾ ಹೋಗಬೇಕು. ಕಲಿಸ್ದಾಗೆ ಆ ಒಂದು ಎಣ್ಣೆಯನ್ನು ಹಿಟ್ಟು ಹೀರ್ಕೊಳ್ಳುತ್ತೆ. ಆ ನಂತರ ಉಳಿದಿರುವಂಥ ಎಣ್ಣೆಯನ್ನು ಕೂಡ ಹಾಕಿಬಿಟ್ಟು ನಾನು ಇದನ್ನು ಮುಚ್ಚಿಡ್ತಾ ಇದ್ದೇನೆ. ಈಗ ಇದನ್ನು ನಾವು ಹತ್ತತ್ರ ಒಂದು ಗಂಟೆಗಳ ಕಾಲನಾದರೂ ಮುಚ್ಚಿಟ್ಕೊಳ್ಬೇಕು, ಅಂದರೆ ನೆನೆಸಿಟ್ಕೊಳ್ಬೇಕು. ಈ ರೀತಿ ಎಣ್ಣೆ ಹಾಕಿಬಿಟ್ಟು ಕಲಸಿ ಒಂದು ಗಂಟೆ ನೆನೆಸಿಟ್ಕೊಂಡ್ಬಿಟ್ರೆ ತುಂಬ ಸಾಫ್ಟಾಗಿ ತುಂಬ ರುಚಿಯಾಗಿ ಬರುವಂಥ ಒಬ್ಬಟ್ಟನ್ನು ಮಾಡ್ಕೊಳ್ಳುವಂಥ ಕಣಕ ಅನ್ನುವಂಥದ್ದು ರೆಡಿ ಆಗುತ್ತೆ. ಖಂಡಿತ ಈ ಒಂದು ವಿಧಾನದಲ್ಲಿ ಮಾಡಿ ನೋಡಿ. ನಾನಿಲ್ಲಿ ಒಂದು 2 ಕಪ್ ಆಗುವಷ್ಟು ಬೇಳೆನ ಚೆನ್ನಾಗಿ ಒಂದು 2ರಿಂದ 3 ಬಾರಿ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ನಾವು ಬೆಲ್ಲವನ್ನು ಕರಗಿಸ್ಕೊಳ್ಬೇಕು. ನಾನಿಲ್ಲಿ ಬೆಲ್ಲವನ್ನು ಕೂಡ ಅಷ್ಟೇ ಹತ್ತತ್ರ ಒಂದು 2.5 ಕಪ್ ಆಗುವಷ್ಟೇ ತೊಗೊಂಡಿದ್ದೀನಿ. ಅಂದರೆ ಬೇಳೆ ಪ್ರಮಾಣಕ್ಕಿಂತ ಸ್ವಲ್ಪ ಬೆಲ್ಲ, ಅಂದರೆ ಬೆಲ್ಲ ಸ್ವಲ್ಪ ಜಾಸ್ತಿ ಇತ್ತು. 1 kg ಬೇಳೆಗೆ ಹತ್ತತ್ರ 1.5 ಅಥವಾ 1.25 kg ಬೆಲ್ಲ ಹಾಕ್ಕೊಂಡ್ರೆ ತುಂಬ ಕರೆಕ್ಟಾಗಿ ಇರುವಂಥ ಹದದಲ್ಲಿ ಬರುತ್ತೆ. ಅದು ಸಿಹಿ ತಿನ್ನೋರಿಗೆ, ಸಿಹಿ ಕಡಿಮೆ ಬೇಕು ಅನ್ನೋರು ಕಡಿಮೆ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ 2 ಕಪ್ಪಿಗೆ 2.5 ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು 4ರಿಂದ 5 ಟೀ ಸ್ಪೂನ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ನೋಡಿ ಈ ರೀತಿ ಕುದಿಸ್ಕೊಳ್ಬೇಕು. ಅಂದರೆ ಕೆಲವೊಬ್ರು ಹಾಗೇನೆ ಬೇಳೆ ಜೊತೆಗೆ ಬೇಳೆ ಬೆಂದಾದ್ಮೇಲೆ ಬೆಲ್ಲ ಡೈರೆಕ್ಟಾಗಿ ಹಾಕ್ತಾರೆ. ಈ ರೀತಿ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಕರಗಿಸಿ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬೇಳೆ ಕೂಡ ಬೇಯತ್ತೆ. ಜೊತೆಗೆ ಅದರಲ್ಲಿ ಕೆಲವೊಮ್ಮೆ ಕಲ್ಲು ಕಸ ಈ ರೀತಿ ಎಲ್ಲ ಇರುತ್ತೆ, ಅದನ್ನು ಶೋಧಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇದಾಗಿದೆ. ಈಗ ಇನ್ನು ಈ ಕಡೆ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ನೀರಿಟ್ಟಿದೆ, ಅದು ಕೂಡ ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ರೀತಿ ಕುದಿ ಬರ್ತಾ ಇರುವಂಥ ನೀರಲ್ಲಿ ನಾವು ನೆನೆಸಿಟ್ಕೊಂಡಿರುವಂಥ ಬೇಳೆಯನ್ನು ಹಾಕ್ಕೊಳ್ಬೇಕು. ಇನ್ನು ಈ ಕಡೆ ಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ನೀರನ್ನು ನಾನು ಹೋಳಿಗೆ ಸಾರಿಗೆ ತೆಗೆದಿಟ್ಬಿಟ್ಟು ಬಸ್ತಿರೋವಂಥ ಬೇಳೆ ಏನಿರುತ್ತೆ, ಸಪ್ರೇಟ್ ಮಾಡಿ ಇಟ್ಕೊಂಡಿರೋವಂಥ ಬೇಳೆ, ಅದರಲ್ಲಿ ನಾನು ಬೆಲ್ಲವನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳಿದಾಗ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಅಲ್ಲಲ್ಲೇ ಕಸ, ಕಲ್ಲು, ಕಡ್ಡಿ ಏನಾದರೂ ಇತ್ತು ಅಂತಂದರೆ ಬೆಲ್ಲದಲ್ಲಿ ಅದನ್ನು ಸಪ್ರೇಟ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇದು ಆರೋಗ್ಯ ದೃಷ್ಟಿಯಿಂದನೂ ಕೂಡ ಒಳ್ಳೆಯದಲ್ವ. ಹಾಗಾಗಿ ಜೊತೆಗೆ ಈ ರೀತಿ ಮಾಡಿ ನಾವು ಹೋಳಿಗೆ ಮಾಡ್ಕೊಳ್ಳೋದ್ರಿಂದ ಹೋಳಿಗೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನು ಈ ರೀತಿಯಾಗಿ ಮಾಡ್ತೀನಿ. ನೋಡಿ, ಬೆಲ್ಲದ ಒಂದು ಪಾಕವನ್ನು ಹಾಕಾದ್ಮೇಲೆ ಚೆನ್ನಾಗಿ ಈ ರೀತಿ ತಿರುಗಿಸ್ತಾ ಇದನ್ನು ಮತ್ತೆ ನಾವು ಒಂದು 7-8 ನಿಮಿಷ ಕುದಿಸ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬೇಳೆ ತುಂಬ ಸಾಫ್ಟ್ ಆಗುತ್ತೆ. ಎಲ್ಲೂ ಕೂಡ ಅಲ್ಲಲ್ಲಿ ಬೇಳೆ ಉಳೀತು ರುಬ್ಬೋ ಅಂಥ ಸಮಯದಲ್ಲಿ ಆ ರೀತಿ ಆಗೋದಿಲ್ಲ. ತುಂಬ ನುಣ್ಣಗಾಗಿರುವಂಥ ಹೂರಣವನ್ನು ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತೇಳಿ ನಾನು ಈ ಒಂದು ವಿಧಾನದಲ್ಲಿ ಮಾಡ್ಕೊಳ್ತೀನಿ. ಇನ್ನೇನು ಬೇಳೆ ಚೆನ್ನಾಗಿ ಬೆಂದಿದೆ ಅನ್ನೋವಂಥ ಸಮಯದಲ್ಲಿ ಕೊನೆಯಲ್ಲಿ ಸ್ವಲ್ಪ ಏಲಕ್ಕಿ ಪುಡಿ ಸೇರಿಸ್ಕೊಳ್ತೀನಿ. ಅದ್ರ ಜೊತೆಗೇ ಒಂದು ಚಿಟಿಕೆ ಆಗೋಷ್ಟು ಒಣ ಶುಂಠಿ ಪುಡಿ ಖಂಡಿತವಾಗ್ಲೂ ಹಾಕಿ ನೋಡಿ, ತುಂಬ ರುಚಿ ಚೆನ್ನಾಗಿರತ್ತೆ, ಪರಿಮಳ ಅಂತೂ ತುಂಬ ಅದ್ಭುತವಾಗಿರತ್ತೆ. ಒಣ ಶುಂಠಿ ಪುಡಿ ಮತ್ತು ಏಲಕ್ಕಿ ಪುಡಿನ ಸೇರಿಸ್ಕೊಂಡಾದಮೇಲೆ ಗ್ಯಾಸನ್ನು ಆಫ್ ಮಾಡಿಕೊಂಡು ನಾವು ಬೇಳೆಯನ್ನು ಕೆಳಗಿಳಿಸಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು, ಕಂಪ್ಲೀಟಾಗಲ್ಲ, ಸ್ವಲ್ಪ ತಣ್ಣಗಾದಮೇಲೆ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದನ್ನು ನಾವು ಹೂರಣನ ರುಬ್ಕೊಳ್ಬೇಕು. ಸ್ವಲ್ಪ ಬಿಸಿ ಇರುವಂಥ ಸಮಯದಲ್ಲೇ ರುಬ್ಕೊಳ್ಳೋದ್ರಿಂದ ತುಂಬ ನುಣ್ಣಗೆ ಬರುತ್ತೆ. ಜೊತೆಗೆ ಎಲ್ಲೂ ಕೂಡ ಬೇಳೆ ಅನ್ನುವಂಥದ್ದು ಉಳಿಯೋದಿಲ್ಲ. ಆ ರೀತಿಯಾಗಿ ನುಣ್ಣಗಾಗಿರುವಂಥ ತುಂಬ ನೈಸಾಗಿರುವಂಥ ಹೂರಣವನ್ನು ರುಬ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಈ ಕಡೆ ನಾನು ಹೂರಣನ ಎಲ್ಲನೂ ರುಬ್ಬಿಟ್ಕೊಂಡಿದ್ದೀನಿ. ನೋಡಿ, ನಾನು ಇಲ್ಲಿ ಉಂಡೆ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಎಷ್ಟು ಸಾಫ್ಟಾಗಿ ಬಂದಿದೆ, ಜೊತೆಗೆ ಗಟ್ಟಿ ಕೂಡ ಆಗಿಲ್ಲ, ತುಂಬ ಮೃದುವಾಗಿರುವಂಥ ಹೂರಣ ತುಂಬ ನೈಸಾಗಿ ರುಬ್ಕೊಂಡಿದ್ದೀನಿ. ಇದು ರೆಡಿಯಾಗಿದೆ. ಈಗ ಈ ರೀತಿ ನಾವು ಹೂರಣ ಮತ್ತು ಒಂದು ಕಣಕವನ್ನು ರೆಡಿ ಮಾಡಿಕೊಂಡ್ರೆ ಯಾರು ಬೇಕಾದರೂ ಒಬ್ಬಟ್ಟನ್ನು ಮಾಡ್ಕೊಳ್ಬೋದು. ಅದು ಕೂಡ ತುಂಬ ಸಾಫ್ಟಾಗಿರೋವಂಥ ರುಚಿಯಾಗಿರೋವಂಥ ಒಬ್ಬಟ್ಟನ್ನು ಮಾಡ್ಕೊಳ್ಬೋದು. ಇನ್ನು ಈ ಕಡೆ ಕಣಕ ನೋಡ್ಬೋದು ಯಾವ ರೀತಿಯಾಗಿ ನೆಂದಿದೆ ಅಂತೇಳಿ. ಮುಟ್ಟಿದ್ರೆ ನಿಮ್ಗೆ ಖಂಡಿತ ಅನಿಸುತ್ತೆ ನಾವು ಬೆಣ್ಣೆನ ಮುಟ್ತಾ ಇದ್ದೀವೇನಪ್ಪ ಅಂಥೇಳಿ, ಆ ರೀತಿಯಾಗಿ ಸಾಫ್ಟಾಗಿದೆ. ಇದನ್ನು ಇನ್ನೊಮ್ಮೆ ಈ ರೀತಿ ಚೆನ್ನಾಗಿ ನಾವು ಎಣ್ಣೆ ಎಲ್ಲ ಅಬ್ಸರ್ವ್ ಆಗೋ ರೀತಿಯಲ್ಲಿ ಚೆನ್ನಾಗಿ ಇದನ್ನು ಈ ರೀತಿ ಕೈಯಲ್ಲಿ ಈ ರೀತಿ ಮಾಡ್ಕೊಳ್ತಾ ಹೋಗಬೇಕು. ಇಲ್ಲಾಂದರೆ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಇದನ್ನು ಒಂದು ಕುಟಾಣಿಲಿ ಹಾಕ್ಬಿಟ್ಟು ಕುಟ್ತಾರೆ. ಒರಳು ಕಲ್ಲಲ್ಲಿ ಕುಟ್ತಾಯಿದ್ರು ಆವಾಗೆಲ್ಲ. ಈಗ ನಾವು ಕೈಯಲ್ಲಿ ಈ ರೀತಿ ಮಾಡ್ಕೊಳ್ತೀವಿ. ಇಲ್ಲ ಕೆಲವೊಬ್ಬರು ಲಟ್ಟಣಿಗೆಯಿಂದ ಕೂಡ ಇದನ್ನು ಚೆನ್ನಾಗಿ ಕುಟ್ಟಿ ಈ ಒಂದು ಹಿಟ್ಟನ್ನು ಸಾಫ್ಟ್ ಮಾಡ್ತಾರೆ. ಅಥವಾ ಕೈಯಲ್ಲಿ ಕೂಡ ಈ ರೀತಿ ಮಾಡಿಕೊಂಡ್ರು ಕೂಡ ತುಂಬ ಸಾಫ್ಟ್ ಆಗುತ್ತೆ. ನಿಮ್ಗೆ ಯಾವ್ದು ಅನುಕೂಲನ ಆ ರೀತಿ ಮಾಡ್ಕೊಳ್ಳಿ. ಒರಳು ಕಲ್ಲಿತ್ತು ಅಂದರೆ ಅಲ್ಲಿ ಚೆನ್ನಾಗಿ ಇದನ್ನು ಹಾಕಿಬಿಟ್ಟು ಹಿಟ್ಟನ್ನು ಕುಟ್ಕೊಳ್ಳೋದ್ರಿಂದನೂ ಕೂಡ ತುಂಬ ಸಾಫ್ಟ್ ಆಗುತ್ತೆ. ಈಗೆಲ್ಲ ಅದನ್ನು ಯಾರೂ ಮಾಡೋದಿಲ್ಲ, ಹಾಗಾಗಿ ಈ ರೀತಿ ನೆನೆಸಿಟ್ಟು ಅದನ್ನು ಚೆನ್ನಾಗಿ ಈ ರೀತಿ ಕೈಯಲ್ಲಿ ಸಾಫ್ಟ್ ಮಾಡ್ತಾ ಹೋದರೂ ಕೂಡ ಚೆನ್ನಾಗಾಗತ್ತೆ. ನೋಡಿ, ಒಂದು ಬಟ್ಲಾಗೋಷ್ಟು ಎಣ್ಣೆ ಹಾಕಿದ್ದೆ, ಸ್ವಲ್ಪ ಕೂಡ ಎಣ್ಣೆ ಅಂಶ ಇಲ್ಲ, ಅಂದರೆ ಸಂಪೂರ್ಣವಾಗಿ ಹಿಟ್ಟು ಹೀರ್ಕೊಂಡಿದೆ, ತುಂಬ ಸಾಫ್ಟಾಗಿ ಬಂದಿದೆ. ಇದರಲ್ಲಿ ನಾವು ಈಗ ಒಬ್ಬಟ್ಟನ್ನು ಮಾಡ್ಕೊಳ್ಳೋಣ. ಈ ರೀತಿ ಸ್ವಲ್ಪ ಪ್ರಮಾಣದಲ್ಲಿ ಹಿಟ್ಟನ್ನು ಅಂದರೆ ಕಣಕವನ್ನು ತಗೊಳ್ಬೇಕು. ನಾನು ಇಲ್ಲಿ ಮೊದಲು ಹೋಳಿಗೆ ಪೇಪರ್ಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಳ್ತಾ ಇದ್ದೀನಿ. ಆನಂತರ ಸ್ವಲ್ಪ ಹಿಟ್ಟನ್ನು ತಗೊಳ್ಬೇಕು. ನೋಡಿ, ಈ ರೀತಿ ಸ್ವಲ್ಪ ಹಿಟ್ಟನ್ನು ತಗೊಂಡು ಅದನ್ನು ಮೊದಲು ಈ ರೀತಿ ತಟ್ಕೊಳ್ಬೇಕು. ಅಂದರೆ ನಾವು ಇದರಲ್ಲಿ ಹೂರಣ ಇಟ್ಕೊಳ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಅಗಲ ಮಾಡ್ಕೊಳ್ಳೋಣ. ಆನಂತರ ಕಣಕ ಏನು ತೊಗೊಂಡಿದ್ವಿ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿನೇ ನಾವು ಈ ಒಂದು ಹೂರಣವನ್ನು ತೊಗೊಳ್ಬೇಕು. ಅದನ್ನು ಇಟ್ಬಿಟ್ಟು ಈ ರೀತಿ ನೀಟಾಗಿ ಫಿಲ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಕಣಕ ಏನು ತೊಗೊಂಡಿದ್ವಿ ಅದಕ್ಕಿಂತ ಸ್ವಲ್ಪ ಜಾಸ್ತಿಯಾಗಿರುವಂಥ ಹೂರಣವನ್ನೇ ನಾವಿಲ್ಲಿ ತೊಗೊಳ್ಬೇಕು. ಆನಂತರ ನೋಡಿ, ಈ ರೀತಿ ಕೈಯಲ್ಲಿ ಎಣ್ಣೆ ಮಾಡಿಕೊಂಡು ಈ ರೀತಿ ಲಟ್ಟಿಸ್ತಾ ಹೋಗಬೇಕು. ನಾವಿಲ್ಲಿ ಲಟ್ಟಣಿಗೆ ಏನು ಬೇಕಾಗೋದಿಲ್ಲ. ನೋಡಿ, ಕೈಯಲ್ಲಿ ಈ ರೀತಿ ತಟ್ತಾ ಹೋದರೆ ಸಾಕು, ನೀಟಾಗಿ ಸ್ಪ್ರೆಡ್ ಆಗುತ್ತೆ. ನಿಮ್ಗೆ ಅನಿಸೋದೇ ಇಲ್ಲ ನಾವು ತಟ್ತಾ ಇದ್ದೀವಿ ಅಂತೇಳಿ, ಆ ರೀತಿ ಸಾಫ್ಟಾಗಿ ಬಂದಿರತ್ತೆ. ನೋಡಿ, ಈ ರೀತಿ ನಿಧಾನವಾಗಿ ಕೈಯಲ್ಲಿ ತಟ್ತಾ ಹೋಗಬೇಕು. ಎಷ್ಟು ಅಗಲ ಬೇಕಾದರೆ ಆಗುತ್ತೆ. ತುಂಬ ತೆಳುವಾಗಿರುವಂಥ ಒಂದು ಒಬ್ಬಟ್ಟನ್ನು ನೀವು ಮಾಡ್ಕೊಳ್ಬೋದು. ಈ ರೀತಿ ಮಾಡ್ಕೊಂಡಿರೋಂಥ ಒಬ್ಬಟ್ಟನ್ನು ಕಾದಿರೋವಂಥ ಕಾವಲಿ ಮೇಲೆ ಹಾಕ್ಕೊಂಡು ಎರಡೂ ಕಡೆ ಬೇಯಿಸ್ಕೊಳ್ಳಿ. ನಾನಿಲ್ಲಿ ಎಣ್ಣೆ ಹಾಕಿದ್ದೀನಿ. ಕೆಲವೊಬ್ಬರು ತುಪ್ಪ ಹಾಕ್ತಾರೆ. ನಾವು ಎಣ್ಣೆ ಹಾಕಿ ಬೇಯಿಸಿ ಕೊನೆಯಲ್ಲಿ ಕೂಡ ತುಪ್ಪ ಹಾಕ್ಕೊಂಡು ತಿನ್ಬೋದು. ನಿಮ್ಗೆ ಏನು ಇಷ್ಟನೋ ಆ ರೀತಿ ಮಾಡ್ಕೊಳ್ಬೋದು. ಎಣ್ಣೆ ತುಪ್ಪ ಏನಾದರೂ ಹಾಕ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂದರೆ ಖಂಡಿತವಾಗ್ಲೂ ಪ್ರತಿ ಒಂದು obbattu ಕೂಡ ಇದೇ ರೀತಿಯಾಗಿ ಉಬ್ಬಿ ಬರುತ್ತೆ. ಖಂಡಿತ ಈ ಒಂದು ವಿಧಾನದಲ್ಲಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇದೇ ರೀತಿಯಾಗಿ ನಾನು ಎಲ್ಲ ಒಬ್ಬಟ್ಟುಗಳನ್ನು ಮಾಡ್ಕೊಂಡಿದ್ದೀನಿ. ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಅಗಲವಾಗಿ ತೆಳುವಾಗಿ ಬರುತ್ತೆ. ಎಲ್ಲ ಒಬ್ಬಟ್ಟನ್ನು ನಾನು ಇದೇ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಈ ಒಂದು ವಿಧಾನದಲ್ಲಿ ನಮಗೆ obbattu ಮಾಡೋದಕ್ಕೆ ಬರೋದಿಲ್ಲ ಅಂತಂದವ್ರು ಕೂಡ ಆರಾಮಾಗಿ ಮಾಡ್ಬೋದು. ತುಂಬ ರುಚಿಯಾಗಿರುವಂಥ ಒಬ್ಬಟ್ಟನ್ನು ನೀವು ಬರ್ತಾ ಇರುವಂಥ ಹಬ್ಬಗಳಲ್ಲಿ ಆರಾಮಾಗಿ ಮಾಡಿಕೊಂಡು ಹಬ್ಬವನ್ನು ತೃಪ್ತಿಯಿಂದ ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿ ನೋಡಿ, ಯಾವ ರೀತಿಯಾಗಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋನ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ? Thank you.